Hi guys, welcome back to our YouTube channel. ನಾನು ನಿಮ್ಮ ನಂದು ಕಿರಣ್ ಮಾತಾಡ್ತಿದ್ದೀನಿ. ಆ್ಯಂಡ್ ಇವತ್ತು ಆಲ್ರೆಡಿ ಎಲ್ಲರೂ ನೋಡಿದ್ದೀರಾ, ನಮ್ಮ ಸಿರಿ ಪಾಪುದು ಹುಟ್ಟಹಬ್ಬ ಇವತ್ತು. ಹಾಗೆ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಕಿರಣ್ ಅವರು ಡ್ರೈವ್ ಮಾಡ್ತಿದ್ದಾರೆ. ತುಂಬ ಟ್ರಾಫಿಕ್ ಇದೆ ಇಲ್ಲಿ ಇವತ್ತೇನೋ ಮೈಸೂರಲ್ಲಿ. ಸೊ ಇವಾಗೆಲ್ಲ ಮನೆ ಬಿಟ್ಟಿದ್ದೀವಿ, ಫ್ಯಾಮಿಲಿ ಫುಲ್ಲು, ನಾ ತಂಗಿ ಅಮ್ಮ ಎಲ್ಲ ಕಾರಲ್ಲಿ ಹೋಗ್ತಿದ್ದೀವಿ. ಅಕ್ಕ ಬಾಬಾ ಸ್ಕೂಟ್ರಲ್ಲಿ ಬರ್ತಿದ್ದಾರೆ. ಎಲ್ಲ ಎಲ್ಲ ಸೆಟ್ ಆಗಿದೆ. ಸೊ ಇವಾಗ ಹೋಗಿ ಜಸ್ಟ್ ಸೆಲೆಬ್ರೇಷನ್ ಮಾಡ್ಬೇಕು ಅಷ್ಟೇ ಪೆಂಡಿಂಗ್. ಆ್ಯಂಡ್ ನಮ್ಮ ಚಾನಲ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೆಲೆಬ್ರೇಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಹಾಯ್ ಹಾಯ್ ಗಾಯ್ಸ್ ಅನ್ನು ಜೋರಾಗಿ ಹೇಳ್ಬೇಕು, ಇನ್ನೂ ಜೋರಾಗಿ ಹೇಳ್ಬೇಕು.
ಅಲ್ಲೋಗು
ಗುಡ್.
ಅಲ್ಲಿ ಕಣ್ಣು ಮುಚ್ಚಬೇಕಾಗಿತ್ತು, ಕಣ್ಣು ಮುಚ್ಚು, ಕಣ್ಣು ಮುಚ್ಚೋಳಿ.
ಸರಿ, ಕಣ್ಮುಚ್ಕೊ. ಹಾಂ, ಕಣ್ಮುಚ್ಕೊ.
ಹೋಗೋಣ.
ಸರ್ಪ್ರೈಸ್ ಕೊಡ್ತೀನಿ ಆಯ್ತಾ?
One two three.
Surprise ಕೊಡ್ತೀನಿ ಇದು. ತ್ರೀ ಸರ್ಪ್ರೈಸ್.
ಸೊ ಒಳಗಡೆ ಹೋಗಿದ ತಕ್ಷಣ ಅವಳಿಗೆ ತುಂಬಾ ಖುಷಿ ಆಯಿತು. ಆ ಬಲೂನ್ಸು ಲೈಟಿಂಗ್ಸ್ ಎಲ್ಲ ನೋಡಿ ಒಂದು ಹಗ್ ಮಾಡ್ಕೊಂಡ್ಲು, ಫುಲ್ ಖುಷಿ ಆಗ್ತಿತ್ತು. ಆಮೇಲೆ ಕೆಳಗಡೆ ಬಿಟ್ವಿ. ಆವಾಗ ಬಲೂನ್ಸ್ ಎಲ್ಲ ಆಟ ಆಡ್ತಿದ್ಲು. ಇನ್ನೂ ನಮ್ಮ ಅಕ್ಕ ಬಾಬಾ ಬಂದಿರಲಿಲ್ಲ. ಅವ್ರು ಹಾಗೆ ಕೇಕ್ ತೊಗೊಂಡು ಆರ್ಡರ್ ಮಾಡಿದ್ರು, ಕೇಕ್ ತೊಗೊಂಡು ಬರ್ತೀನಿ ಅಂತ ಗಾಡೀಲಿ ಹೋಗಿದ್ರು. ಅಷ್ಟರಲ್ಲಿ ನಾವೆಲ್ಲ ಇಲ್ಲಿ ಬಂದಿದ್ವಿ. ನೋಡಿ ಹೇಗೆ ಆಟ ಆಡ್ತಿದ್ದಾಳೆ ಬಲೂನಲ್ಲಿ. <laughs> ಅವಳು ಕಿರಣನ ಜೊತೆ ಆಟ ಆಡ್ತಿದ್ರೆ ನಾನು ಕಿರಣನ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ವಿ. ತುಂಬಾ ಚೆನ್ನಾಗಿತ್ತು, ಅಂದರೆ ತುಂಬ ಖುಷಿ ಆಗ್ತಿತ್ತು. ಅಷ್ಟರಲ್ಲಿ ಅಕ್ಕ ಬಾವ ಎಲ್ಲ ಬಂದರು ಕೇಕ್ ತೊಗೊಂಡು. ಸೊ ಕೇಕು ಅವಳಿಗೆ ಬಾರ್ಬಿ ಕೇಕ್ ಬೇಕು ಅಂತ ಹೇಳಿ ಅದನ್ನು ಆರ್ಡರ್ ಮಾಡಿದರು. ಅಷ್ಟು ಕೇಕ್ ಕಟ್ ಮಾಡಿಸೋಷ್ಟರಲ್ಲಿ ಕುಣಿಯೋದು ಫುಲ್ಲು ಕುಣಿಯೋದು ಜಾಸ್ತಿ.
ಯಾರ್ದು ಹ್ಯಾಪಿ birthday?
ಸೊ ಹೇರ್ ಸ್ಟೈಲೆಲ್ಲ ಹಾಳು ಮಾಡ್ಕೊಂಬಿಟ್ಟಿದ್ಲು. ನೀಟಾಗೆಲ್ಲ ಹೇರ್ ಬಾಚಿ ಎಲ್ಲ ಸೆಟ್ ಮಾಡಿದ್ರು. ಅದಾದಮೇಲೆ ಹೈಟ್ ಸಾಕಾಗಲ್ಲ ಕೇಕ್ ಕಟ್ ಮಾಡೋಕ್ಕೆ ಅಂದ್ಬಿಟ್ಟು ಚೇರ್ನ ತೊಗೊಂಡು ಬಂದರು, ಚೇರ್ ಮೇಲೆ ನಿಲ್ಸೋಣ ಅಂತ. ಸೊ ನೋಡಿ ಚೇರ್ ಹಾಕ್ತಿದ್ದಾರೆ. ನನ್ನ ತಂಗಿ ವೀಡಿಯೋ ಮಾಡ್ತಾನೇ ಇದ್ಲು. ಸಾಕು ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಮಾಡ್ಕೊ ಅಂದರೆ ಫುಲ್ಲು ವೀಡಿಯೋ ಎಲ್ಲ ಅಲ್ಲಿ ಏನೇನಾಗುತ್ತೆ ಎಲ್ಲ ವೀಡಿಯೋನೂ ಮಾಡ್ತಾಯಿದ್ಲು. ಫೈನಲಿ ಚೇರೆಲ್ಲ ತೊಗೊಂಡು ಬಂದರು. ಕೇಕ್ ಇವಾಗ ಓಪನ್ ಮಾಡ್ತಾ ಇದ್ದಾರೆ ನಮ್ಮ ಭಾವ. Cake of the daily cake order ಮಾಡಿದ್ದು. ಸೊ ಕೇಕ್ ಓಪನಿಂಗ್ ಎಲ್ಲ ಆದಮೇಲೆ ಕೇಕ್ ನೋಡಿದ್ಲು ಅವಳು, ಬಾರ್ಬಿ ಕೇಕು ಅಂತ ಗೊತ್ತಾಯಿತು. ಆ್ಯಕ್ಚುಲಿ ಅವಳಿಗೆ ಕೇಕ್ ಆರ್ಡರ್ ಮಾಡ್ಬೇಕಾದ್ರೆ ಇವಳನ್ನ ಕರ್ಕೊಂಡು ಹೋಗಿರಲಿಲ್ಲ. ಸೊ ಅವಳಿಗೆ ಯಾವ ಥರ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಸುಮ್ಮನೆ ಏನೋ ಬಾರ್ಬಿ ಕೇಕು ಆ ಥರ ಅಷ್ಟೇ ಅವಳಿಗೆ ಇದ್ದಿದ್ದು. ಅಲ್ಲಿ ಕೇಕ್ ನೋಡಿದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಲು. ನೋಡಿ ಫ್ರೆಂಡ್ಸ್ ಹೇಗಾಡ್ತಿದ್ದಾಳೆ, ಫುಲ್ ಖುಷಿ ಆಗ್ಬಿಟ್ಟಿತ್ತು. ಆಮೇಲೆ ಅಲ್ಲಿ ಸ್ಪ್ರೇ ಅವಳಿಗೆ ತುಂಬ ಇಷ್ಟ ಆಯಿತು. ಆ ಸ್ಪ್ರೇ ಸುಮಾರು ದಿನದಿಂದ ಮನೇಲೇ ತೊಗೊಬಂದು ಇಟ್ಟಿದ್ವಿ. ಅದು ಏನಾದ್ರು ಫಂಕ್ಷನು ಕೇಕ್ ಕಟ್ ಮಾಡ್ಬೇಕಾದ್ರೆ ನಮಗೆ ಮರ್ತೇ ಹೋಗ್ತಾಯಿತ್ತು ಆ ಸ್ಪ್ರೇ ಮಾಡೋದು. ಸುಮಾರು ದಿನದಿಂದ ಇತ್ತಲ್ಲ ಅಂದ್ಬಿಟ್ಟು ಯಾವತ್ತು ತೊಗೊಂಡು ಹೋಗಿದ್ವಿ. ಅದು ಆಗ್ತಿದ್ರೆ ಅವಳಿಗೆ ಎಷ್ಟು ಖುಷಿ ಅಂದರೆ, ಅವಳಿಗೆ ಮಳೇಲಿ ನೆನೀತಾ ಇದ್ದಾಳೇನೋ, ಮಳೆ ಬರ್ತಿದ್ಯೇನೋ ಅನ್ನೋ ಫೀಲಿಂಗ್ ಅವಳಿಗೆ. ತುಂಬ ಖುಷಿ ಆಗ್ತಿತ್ತು. ನಮಗೆ ಎಲ್ಲಿ ಕೇಕ್ ಮೇಲೆ ಬಿದ್ದುಬಿಡುತ್ತೋ ಅಂತ. ಆದರೂ ಒಂದು ಚೂರು ಎಲ್ಲ ಲೈಟಾಗಿ ಬಿತ್ತು. ಆಮೇಲೆ ಅದನ್ನು ತೆಗ್ದಾಕ್ಬಿಟ್ವಿ ಕ್ರೀಮ್ನ.
ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ, ಎಷ್ಟು ಮುದ್ದಾಗಿ ಬೇರೆ ಕಾಣಿಸ್ತಾ ಇದ್ಲು. ಕಿರಣನೇ ಸೈಡಿಂದ ಸ್ಪ್ರೇ ಮಾಡ್ತಿದ್ದು. ಅವಳು ಖುಷಿ, ಅವಳಿಗೆ ಅಷ್ಟೊಂದು ಖುಷಿಯ ಬಲೂನ್ಸ್ಗೆಲ್ಲ ಸ್ಪ್ರೇ ಮಾಡಿ ಅಲ್ಲಿ ಡೆಕೋರೇಷನ್ ಎಲ್ಲ ಇದಾಗಿತ್ತು ಆ್ಯಕ್ಚುಲಿ. ಆಮೇಲೆ ಕೇಕ್ ಸ್ಪ್ರೇ ಎಲ್ಲ ಆದಮೇಲೆ ಕೇಕ್ ಕಟ್ ಮಾಡ್ಸೋದ ಅಂತ ಅಂದ್ಬಿಟ್ಟು ಇನ್ನೂ ಕ್ಯಾಂಡಲ್ ಹಚ್ಚಿರಲಿಲ್ಲ. ಸೊ ಅವ್ರ ಅಪ್ಪ ಅಮ್ಮ ಫಸ್ಟು ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ರು. ಫೋಟೋ ತೆಗೆಸ್ಕೊಂಡು ವೀಡಿಯೋಸ್ ಮಾಡಿಕೊಂಡು ಆಮೇಲೆ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಅಲ್ಲಿ ಕ್ಯಾಂಡಲ್ ಇಟ್ಟಿದ್ದಾರೆ ನೋಡಿ, ಸ್ಪಾರ್ಕಲ್ಲು ಅದು ಹಚ್ತಾ ಇದ್ದಾರೆ. ನಾವೆಲ್ಲ ಅಲ್ಲೇ ಇದ್ವಿ. ಆ್ಯಕ್ಚುಲಿ ಅಲ್ಲಿ ಥಿಯೇಟರ್ ಇತ್ತು. ಸೊ ಬ್ಯಾಕ್ಗ್ರೌಂಡ್ ಸಾಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ ಬ್ಯಾಕ್ಗ್ರೌಂಡ್ ಸೌಂಡನ್ನ ನಾನು ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ, ನಿಮಗೆಲ್ಲ ಗೊತ್ತು, ಕಾಪಿರೈಟ್ಸ್ ಆಗಿಬಿಡುತ್ತೆ. ಸೊ ನಾನು ಸಾಂಗ್ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ದೀನಿ, ಯಾಕೆ ರಿಸ್ಕ್ ಅಂತ ಹೇಳಿ. ಇವಾಗ ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ಅವಳಿಗೆ ಅಲ್ಲಿ ಚೇರ್ ಮೇಲೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಮೇ ಬಿ ಅದು ಡ್ರೆಸ್ ಉದ್ದ ಇತ್ತು, ಚೇರ್ ಜಾರ್ತಾ ಇತ್ತು ಅನಿಸುತ್ತೆ. ಆದರೂ ಗ್ರಿಪ್ಪಲ್ಲಿ ಇಟ್ಕೊಂಡು ನಿಂತಿದ್ಲು. ನೀಟಾಗೆಲ್ಲ ಕೇಕ್ ಕಟ್ ಮಾಡಿಸಿದ್ರು ಅವರು, ಅವ್ರಿಗೂ ಫುಲ್ ಖುಷಿ ಆಯಿತು. ಫೋಟೋ ಶೂಟ್ ಮಾಡಿಸ್ಕೊಂಡ್ರು. ಅದಾದಮೇಲೆ ನಾನು ಕಿರಣ, ಅವಳಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫುಲ್ ಫೇವ್ರೇಟ್ಸ್ ಅಂದರೆ ನಾನು ಕಿರಣನೇ. ಫ್ಯಾಮಿಲಿ ಎಲ್ಲ ಕಂಪೇರ್ ಮಾಡಿದ್ರೆ ನಾನು ಏನು ಹೇಳ್ತೀನೋ ಕಿರಣ ಏನು ಹೇಳ್ತಾಳೋ ಅದೇ ಮಾತು ಅವಳು ಕೇಳೋದು. ಏನೇ ಇದ್ರೂ ಚಿಕ್ಕಿ ಚಿಕ್ಕಪ್ಪ ಚಿಕ್ಕಿ ಚಿಕ್ಕಪ್ಪನೇ ಅವಳು ಬಾಯಲ್ಲಿ ಫಸ್ಟ್ ಬರೋದು ಆ್ಯಕ್ಚುಲಿ, ಅದು ಎಲ್ಲರಿಗೂ ಗೊತ್ತು. ಆಮೇಲೆ ಬಂದ್ವಿ ನಾವು, ಕೇಕ್ ಕಟ್ ಮಾಡಿಸಿದ್ವಿ. ಆ್ಯಕ್ಚುಲಿ ಅವಳು ಸೆಕೆಂಡ್ ಇಯರ್ ಬರ್ಡಲ್ಲಿ ನಾನು ಬ್ಯಾಂಗ್ಳೂರಲ್ಲಿದ್ದೆ, ಬರೋಕ್ಕಾಗಿರಲಿಲ್ಲ. ಈ ವರ್ಷ ಇನ್ನೊಂದು ಸ್ವಲ್ಪ ದೊಡ್ಡವಳಾಗಿದ್ದಾಳೆ ಅಂದರೆ ಗೊತ್ತಾಗುತ್ತೆ ಚಿಕ್ಕಿ ಚಿಕ್ಕಪ್ಪ ಬೇಕು ಅಂತ. ಒಂದು ಹೇರ್ ಕಟ್ ಮಾಡಿಸಿದ್ರೇ ಫಸ್ಟು ಚಿಕ್ಕಿ ಕಾಲ್ ಮಾಡು, ನಾನು ತೋರಿಸ್ಬೇಕು ಅಂತಾಳೆ. ಮನೇಲಿ ಯಾರು ಏನಾದರೂ ಅವಳಿಗೆ ಏನಾದ್ರು ಐಸ್ ಕ್ರೀಮ್ ಕೊಡಲಿಲ್ಲ, ಏನೋ ಒಂದು ಆದ್ರೂ ಫಸ್ಟು ಚಿಕ್ಕಿ ಚಿಕ್ಕಪ್ಪಂಗೆ ಕಾಲ್ ಮಾಡಿ ನಾನು ಹೇಳಬೇಕು ಅಂತಿರ್ತಾಳೆ. ಅಂದರೆ ಅಷ್ಟು ಪಿನ್ ಟು ಪಿನ್ ಅಪ್ಡೇಟ್ ಅವಳು ನಮಗೆ ಕೊಟ್ಬಿಡ್ಬೇಕು ನಾವು ಬ್ಯಾಂಗ್ಳೂರಲ್ಲಿ ಇದ್ರೂ. ಸೊ ಈ ಥರ ಇದ್ದಾಗ ಬಂದಿಲ್ಲ ಅಂದರೆ ಅವಳಿಗೆ ಏನೇ ಸೆಲೆಬ್ರೇಷನ್ ಮಾಡಿದ್ರು ಬೇಜಾರಾಗೇ ಆಗುತ್ತೆ, ಅಯ್ಯೋ ಚಿಕ್ಕಿ ಇಲ್ಲ ಚಿಕ್ಕಪ್ಪ ಇಲ್ಲ ಅಂತ. ಸೊ ಅದಕ್ಕೆ ನಾವು ಸ್ವಲ್ಪ ರಿಸ್ಕ್ ತಕ್ಕೊಂಡು ಮೈಸೂರಿಗೆ ಬಂದಿದ್ವಿ. ಆಫೀಸ್ ಮುಗಿಸ್ಕೊಂಡು ಮುಗಿಸ್ಕೊಂಡು ಬಂದು ಇಲ್ಲಿ ಸೆಲೆಬ್ರೇಷನ್ ಮಾಡ್ಬೇಕಾದ್ರೆ ಅವಳಿಗೆ ತುಂಬ ಖುಷಿ ಆಗ್ತಿತ್ತು. ನಾವು ಅವಳ ಜೊತೆ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ವೀಡಿಯೋಸು ವ್ಲಾಗಿಗೆಲ್ಲ ಮಾಡಿಸ್ಕೊಂಡು ಫೋಟೋಸ್ ತೆಗೆಸ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಅವಳ ಮುಖದಲ್ಲಿ ಎಷ್ಟು ಖುಷಿ ಅಂದರೆ ಅಯ್ಯೋ ಅವಳಿಗೆ ಫುಲ್ ಸೆಲೆಬ್ರೇಷನ್ನು. ಮನೇಲೇ ಕೇಕ್ ಕಟ್ ಮಾಡ್ಸೋಣ ಅಂದರೆ ಬೇಡ, ನನಗೆ ಅಲ್ಲೇ ಆ ಥರ ಬಲೂನ್ಸ್ ಎಲ್ಲ ಇರುತ್ತಲ್ಲ ಅಲ್ಲೇ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅವಳು ಮುಂಚೆಗೆ ಹೇಳಿದ್ಲು. ಇನ್ನೂ ಮೂರು ವರ್ಷ, ಇವಾಗ ಮೂರು ವರ್ಷಕ್ಕೆ ಅವಳಿಗೆ ಮೈಂಡ್ ಆ ಥರ. ಓಕೆ ಅಂತ ಅಂದ್ಬಿಟ್ಟು ಸರಿ ನೀನು ಚಿಕ್ಕೋಳಲ್ವಾ ಅಂದ್ಬಿಟ್ಟು ನಮ್ಮ ಅಕ್ಕನೆಲ್ಲ ಆರ್ಡರ್ ಮಾಡಿಬಿಟ್ಟು ಬಂದಿದ್ಲು ಮುಂಚೆಗೇನೆ. ಸೊ ನಾವು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ, ಖುಷಿ ಆಯ್ತಾಯ್ತು ನಮಗೂ ತುಂಬ. ಅದೆಲ್ಲ ಆದಮೇಲೆ ಇವತ್ತು ಅದೇ ಅಪ್ಪ ಒಬ್ರು ಇರಲಿಲ್ಲ. ಆಮೇಲೆ ನೆಕ್ಸ್ಟು ನಾವು ಕೇಕೆಲ್ಲ ಕಟ್ ಮಾಡಿಸ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಆದಮೇಲೆ ನಮ್ಮಮ್ಮ ನನ್ನ ತಂಗಿ ಕೇಕ್ ಕಟ್ ಮಾಡ್ಸೋಕ್ಕೆ ಬಂದರು. ನೋಡಿ ಪೋಸ್ ನೋಡಿ ಅವಳು ಹೆಂಗೆ ಕೊಡ್ತಿದ್ದಾಳೆ. ಆಮೇಲೆ ನಮ್ಮಮ್ಮ ಕೇಕ್ ತಿನ್ಸಕ್ಕೆ ಬಂದರು. ಅದೇ ಅಪ್ಪ ಒಬ್ಬರು ಮಿಸ್ಸಿಂಗ್ ಆಗಿದ್ದರು, ಅಪ್ಪಂಗೆ ಡ್ಯೂಟಿ ಇರೋದ್ರಿಂದ ಪಾಪ ಅಪ್ಪ ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅಮ್ಮನೇ ಕೇಕ್ ಕಟ್ ಮಾಡಿಸಿದ್ರು, ಅನ್ ತಿನ್ಸಿದ್ರು. ನಾವೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ, ನೀವು ನೋಡ್ತಿರ್ಬೋದು. ಮತ್ತು ಡೆಕೋರೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇಲ್ಲೇ ಕೆ ಡಿ ರೋಡಲ್ಲಿದೆ, ಇವಾಗ ಹೊಸ್ದಾಗಿ ಓಪನ್ ಆಗಿರೋದು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು ಮಾತ್ರ. ಒನ್ ಆ್ಯಂಡ್ ಹಾಫ್ ಅವರ್ ಕೊಟ್ಟಿದ್ರು. ಎಲ್ಲ ಕಡೆ ಯೂಶ್ವಲಿ ಒನ್ ಅವರ್ ಇರುತ್ತೆ, ಬಟ್ ನಾವಿಲ್ಲಿ more than one and half hour use ಮಾಡ್ಕೊಂಡ್ವಿ. ಬಟ್ ಅವ್ರು ಏನೂ ಅಂದಲಿಲ್ಲ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ನಮಗೆ ತುಂಬ ಇಷ್ಟ ಆಯಿತು. ಆರಾಮಾಗಿ ಹೋಗಿ ಫಂಕ್ಷನ್ ಮಾಡ್ಕೊಂಬರ್ಬೋದು. ಮತ್ತು ಎ ಸಿ ಇತ್ತು. ಆ್ಯಕ್ಚುಲಿ ನಾವು ಹೋಗಿದ್ದ ಟೈಮಲ್ಲಿ ಅರ್ಧ ಟೈಮ್ ಸ್ವಲ್ಪ ಕರೆಂಟ್ ಹೊಟ್ಟೋಗ್ಬಿಟ್ಟಿತ್ತು. ಎ ಸಿ ಮಾತ್ರ ಆನ್ ಆಗಿರಲಿಲ್ಲ, ಬಟ್ ಇನ್ ರಿಮೈನಿಂಗ್ ಲೈಟಿಂಗ್ಸ್ ಎಲ್ಲ ಆನ್ ಆಗಿತ್ತು. ಆಮೇಲೆ ನನ್ನ ತಂಗಿ ತಿನ್ಸೋದಕ್ಕೆ ಬಂದಳು, ತಿನ್ಸಿದ್ಲು. ಅಲ್ಲಿ ಏನು ಮಾಡಿದ್ಲು ಅಂತ ಅಂದರೆ, ಇವಳು ತಿನ್ಸಾದ್ಮೇಲೆ ಪಾಪು ತಿನ್ನಿಸ್ಬೇಕಾದ್ರೆ ಅವಳು ಏನು ಮಾಡಿದ್ಲು, ಬಿಬ್ಬುಗೆ ತಿನ್ನಿಸ್ಲಿಲ್ಲ, ಅವಳೇ ತಿನ್ಕೊಬಿಟ್ಲು. ಅದಕ್ಕೆ ನಗು ಅಂದರೆ ನಗು, ಅಲ್ಲಿ ನೋಡಿ ಹೆಂಗೆ ನಗಾಡ್ತಿದ್ದಾಳೆ. <laughs> ಮತ್ತು ಸೆಕೆಂಡ್ ಟೈಮು ಬೇಕು ಬೇಕು ಅಂತಲೇ ಮಾಡಿದ್ದು ಆ ಥರ. ಆಮೇಲೆ ಅವಳು ತಿನ್ಸಿದ್ಲು, ತಿನ್ಸೆಲ್ಲ ಆಯಿತು. ಆಮೇಲೆ ಡೆಕೋರೇಷನ್ನು ನೀವು ನೋಡ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಎಕ್ಸ್ಟ್ರಾ ನೇಮ್ ಕೂಡ ಹಾಕ್ಸ್ಕೊಬೋದಾಗಿತ್ತು, ಬಟ್ ನಾವು ಅಲ್ಲಿ ಬೇಬಿ ಅಂತ ಇತ್ತಲ್ಲ ಸಾಕು ಅಷ್ಟೇ ಅಂತ ಅಂದ್ಕೊಂಡು ನಾವು ಹಾಕ್ಸ್ಕೊಂಡಿರ್ಲಿಲ್ಲ. ಕೈ ಗೊತ್ತಲ್ಲ, ಕೈ ಕಾಲೆ ಬಾಯಿ ಎಲ್ಲ ಮಾಡ್ಕೊಂಬಿಟ್ಟಿದ್ಲು ಕೇಕೆಲ್ಲ ತಿನ್ನಬೇಕಾದ್ರೆ ಇಲ್ಲ ಬೇರೆಯವ್ರಿಗೆ ತಿನ್ನಿಸ್ಬೇಕಾದ್ರೆಲ್ಲ. ಸೊ ನಮ್ಮಮ್ಮ ಟಿಶ್ಯೂಲ್ಲಿ ನೀಟಾಗಿ ಒರೆಸ್ತಾ ಇದ್ದಾರೆ. ಇದು ಎಲ್ಲ ಸೀಲಿಂಗ್ ಎಷ್ಟು ಚೆನ್ನಾಗಿದೆ ನೋಡಿ, ಅಲ್ಲೂ ಫುಲ್ ಎಲ್ಲ ಲೈಟಿಂಗ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಪಕ್ಕ ರೈಟ್ ಸೈಡಲ್ಲಿ ಥಿಯೇಟರ್ ಥರ ಹಾಕಿದ್ರು. ಅಲ್ಲೆಲ್ಲ ಸಾಂಗು ತುಂಬ ಜೋರು ವಾಲ್ಯೂಮ್ ಇತ್ತು. ಆ ವಾಲ್ಯೂಮ್ನೆಲ್ಲ ನಾನು ಯೂಟ್ಯೂಬಲ್ಲಿ ಹಾಕೋಕ್ಕಾಗಿಲ್ಲ ಅಂತ ಎಲ್ಲ ಎಂಡ್ ಮಾಡಿಬಿಟ್ಟಿದ್ದೀನಿ. ಆಮೇಲಿಂದ ಎಲ್ಲರೂ ಕೇಕ್ನ ಪ್ಲೇಟಿಗೆ ಹಾಕ್ಕೊಂಡು ತಿಂತಾಯಿದ್ವಿ. ಆರಾಮಾಗಿ ಒಂದು ಸೋಫಾ ಇತ್ತು, ಒಂದು ಐದಾರು ಜನ ಇಲ್ಲ ಆರು ಏಳು ಜನ ಆರಾಮಾಗಿ ಕುತ್ಕೊಬೋದು ಫ್ರೆಂಡ್ಸ್, ಅಷ್ಟಿತ್ತು ಅಷ್ಟೇ. ತುಂಬ ಹತ್ತು ಜನದ ಮೇಲೆಲ್ಲ ಬರೋಕ್ಕಾಗಲ್ಲ, ಅಂದರೆ ಅಷ್ಟೊಂದು ದೊಡ್ಡದಾಗಿರಲಿಲ್ಲ. ಒಂದು ಐದರಿಂದ ಆರು ಜನ ಆರಾಮಾಗಿ ಕುತ್ಕೊಂಡು ಪಾರ್ಟಿ ಮಾಡ್ಕೊಂಡು ಹೋಗ್ಬೋದು, ಆ ಥರ ಇತ್ತು ನೋಡಿ. ಕರೆಂಟ್ ಅವಾಗ ತಾನೇ ಕರೆಂಟ್ ಬಂತು, ಅವಾಗ ಎ ಸಿ ಆನ್ ಆಯಿತು. ಅಲ್ಲಿವರೆಗೂ ನನಗೆ ಫುಲ್ ಸೆಕೆ ಆಗ್ತಾ ಇತ್ತು. ಕೇಕ್ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಇನ್ನೇನು ಅಲ್ಲಿ ಬಲೂನ್ಸ್ ಎಲ್ಲ ಇತ್ತು, ಬಲೂನ್ಸ್ ಇಲ್ಲಿ ಬಿಡ್ತಾಳ, ಫುಲ್ಲು ಆಟ, ಒಂದು ನಿಮಿಷ ನಿಂತ್ಕೊಂಡಿಲ್ಲ. ಬಲೂನ್ಸ್ ಎಲ್ಲ ತೊಗೊಂಬರೋದು, ಅಲ್ಲಿ ಬಿದ್ದ ಬಿದ್ದು ಒದ್ದಾಡಿ ಬಲೂನೆಲ್ಲ ಆಟ ಆಡಿ ಅವಳನ್ನ ಯಾರೂ ಹಿಡಿಯೋಕ್ಕೆ ಆಗಲ್ಲ, ಸ್ಟ್ರಿಕ್ಟು ಮಾಡೋಕ್ಕಾಗಲ್ಲ, ಸಾಕು ಸುಮ್ಮನೆ ಇರು ಅಂತ. ಯಾಕೆಂದರೆ ಬರ್ಡೇ ಇನ್ನೆಲ್ಲ ಹತ್ಬಿಡ್ತಾಳೋ, ಬೆಳಗ್ಗೆಯಿಂದ ಖುಷಿಯಿಂದ ನೋಡ್ಕೊಂಡಿದ್ದೀವಂತ. ಆಮೇಲೆ ನಾವು ಸ್ವಲ್ಪ ಸ್ಟೆಪ್ಸ್ ಹಾಕಿದ್ವಿ. ನಮ್ಮ ಅಕ್ಕ, ನಾವು ನಾಲ್ಕು ಜನನೇ ಇದ್ದಿದ್ದು. ನಮ್ಮ ಭಾವ ಅಷ್ಟರಲ್ಲಿ ಅವ್ರಿಗೆ night shift, so evening login ಆಗಬೇಕಂತ ಅಂದ್ಬಿಟ್ಟು ಅವ್ರು ಅಲ್ಲಿಂದ ಹಂಗೇನೆ ಡೈರೆಕ್ಟ್ ಆಫೀಸ್ಗೆ ಹೊರಟ್ಬಿಟ್ರು ಮೈಸೂರಲ್ಲೇ. ಸೊ ನಾವು ನಾಲ್ಕು ಜನ ಇದ್ವಿ, ನಮ್ಮಮ್ಮ ಒಬ್ರು ಇದ್ದರು, ಐದು ಜನ. ನಾವು ಸ್ವಲ್ಪ ಎಂಜಾಯ್ ಮಾಡಿಬಿಟ್ಟು ಆಮೇಲಿಂದ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ಆಮೇಲಿಂದ ನಾವು ಹೊರಟೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನಮಗೂ ಟೈಮ್ ಅಂದರೆ ಟೈಮಿಂದ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೊಂಡ್ವಿ ನಾನು ಹೇಳ್ದಂಗೆ. ಸೊ ನೀವೇನಾದರೂ ಮೈಸೂರಲ್ಲಿದ್ದು ನನ್ನ ವೀಡಿಯೋ ಏನಾದ್ರು ನೋಡ್ತಿದ್ರೆ ನೀವು ಅಷ್ಟೇ ಕೆ ಡಿ ರೋಡಲ್ಲಿದೆ ಫ್ರೆಂಡ್ಸ್. ಚಂದ್ರಕಲಾ ಹಾಸ್ಪಿಟ್ಲಿಂದ ಇನ್ನೊಂದು ಸ್ವಲ್ಪ ಮುಂದೆ ಸ್ಟ್ರೇಟಾಗಿ ಹೋಗಬೇಕು, ಲೆಫ್ಟ್ ಸೈಡಲ್ಲಿದೆ ದೊಣ್ಣೆ ಬಿರಿಯಾನಿ, ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ ಇದೆ. ಆ ದೊಣ್ಣೆ ಬಿರಿಯಾನಿ ಪಕ್ಕದ್ದೇನೆ ಫಸ್ಟ್ ಫ್ಲೋರು. ನೀವು ಅಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ, ತುಂಬ ಹತ್ರ ಇದೆ. ಅಲ್ಲಿ ಕಾಲೇಜಸ್ ಎಲ್ಲ ಹತ್ರ ಇದೆಯಲ್ಲ, ಸೊ ಈ ಥರ ಫಂಕ್ಷನ್ಸ್ ಹಾಲ್ಗಳೆಲ್ಲ ಎಷ್ಟೊಂದು ಮಾಡಿಬಿಟ್ಟಿದ್ದಾರೆ, ಎಷ್ಟೊಂದು ಆಗಿದೆ. ಲಾಸ್ಟ್ ಟೈಮು ನಾನು ರಮ್ಯಾದು ಮಾಮ್ ಟು ಬಿಗೆ ಹೋಗಿದ್ದಾಗಲೂ ಅಷ್ಟೇ ಚಂದ್ರಕಲಾ ಹಾಸ್ಪಿಟ್ಲೆ, ಬಟ್ ಅದು ಕುವೆಂಪು ಕಾಲೇಜ್ ಎದುರುಗಡೆ ಇದ್ದಿದ್ದು. ಇದು ಚಂದ್ರಕಲಾ ಹಾಸ್ಪಿಟ್ಲಿಂದ ಹಾಗೆ ಡೌನ್ ಬಂದರೆ ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ ಪಕ್ಕದ ಬಿಲ್ಡಿಂಗೇನೆ. ಅಲ್ಲೇ ಫಸ್ಟ್ ಫ್ಲೋರಲ್ಲಿ ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿತ್ತು ಫಂಕ್ಷನ್ಸು. ನೋಡಿ ಹೇಗೆ ಆಡ್ತಿದ್ದಾಳೆ. ಬರ್ಡೇ ದಿನ ಕೇಕ್ ಕಟ್ ಮಾಡಿಸೋವರೆಗೂ ಅಷ್ಟೇ ಒಂದು ಸ್ವಲ್ಪ ಸೈಲೆಂಟಾಗಿ ಇದ್ದಿದ್ದು. ಅದಾದಮೇಲೆ ಬಲೂನ್ಸಲ್ಲಿ ಬಿದ್ದು ಒದ್ದಾಡಿ ಬರ್ತಾನೆ ಇಲ್ಲ, ಟೈಮ್ ಆಯಿತು ಅಂದ್ರೂ ಅಷ್ಟು ಎಂಜಾಯ್ ಮಾಡಿದ್ರು. ಸೊ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.